Hi friends, welcome to Rajini Express. ನಾನು ರಜಿನಿ. ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಹೇಗಿದೆ ಕಾಟೇರ ಹವಾ? ಆ್ಯಕ್ಚುಲಿ ತುಂಬ ವೀಡಿಯೋಸು, ಫೋಟೋಸು ಎಲ್ಲ ಕಳಿಸಿದ್ದೀರಾ. ಎರಡು ಮೂರು ದಿನದಲ್ಲಿ ಎಷ್ಟು ಡೆವಲಪ್ಮೆಂಟ್ಸ್ಗಳಾಗಿದೆ. ನಾನೇ ಏನೂ ಅದ್ರ ಬಗ್ಗೆ ಚೆಕ್ಕು ಮಾಡೋಕ್ಕಾಗಿಲ್ಲ, ನೋಡೋಕ್ಕೂ ಆಗಿಲ್ಲ, ಅಷ್ಟೊಂದು ಬ್ಯುಸಿ ಆಗಿದೆ. ಆ, ಇವಾಗ ನಾನೇ ಎಲ್ಲ ಒಂದು ಸಲ ಚೆಕ್ ಮಾಡಬೇಕು ಏನೇನು ಡೆವಲಪ್ಮೆಂಟ್ ಆಗಿದೆ ಅಂತ. ಆ, ಅದ್ರ ಜೊತೆಗೆ ತುಂಬ ಜನ ಕಳಿಸಿದ್ದೇನು ಅಂತಂದರೆ, ಪೋಸ್ಟರ್ಸ್ಗಳನ್ನ ಕಳಿಸಿದ್ರಿ, ಹೇಗೆ ಪ್ರಮೋಟ್ ಮಾಡ್ತಾ ಇದ್ದೀರಾ, ಆ ದಿನ ಸ್ಪೆಷಲ್ ಏನಿದೆ, ಅದು ಇದು ಎಲ್ಲ ಕಳಿಸಿದ್ರಿ. ತುಂಬ ಜನ ಅವ್ರವ್ರ ಡಿಸ್ಟಿಕ್ಗೆ ಮತ್ತು ಅವ್ರವ್ರದ್ದು ಏನೋ ಥಿಯೇಟರ್ಗೆ ಇನ್ವೈಟ್ ಮಾಡ್ತಾಯಿದ್ರಿ, ಬನ್ನಿ first day first show cover ಮಾಡೋಕ್ಕೆ ಅಂತ. ನಿಮ್ಗೆಲ್ಲರಿಗೂ ಒಂದು ಹೇಳಕ್ಕೆ ಬಯಸ್ತೀನಿ, ಏನು ಅಂದರೆ ನಿಯರೆಸ್ಟ್ ಥಿಯೇಟರ್ ಯಾವುದಿದೆ ಅಲ್ಲಿಗೆ ಹೋಗ್ತೀನಿ ಆಯಿತಾ. ನಾನು ಆ, ಬೇರೆ ಬೇರೆ ಡಿಸ್ಟಿಕ್ಗೆ ಅಥವಾ ತುಂಬ ದೂರ ಇದ್ದರೆ ಟ್ರಾವೆಲಿಂಗಲ್ಲೇ ಟೈಮ್ ವೇಸ್ಟ್ ಆಗೋಗುತ್ತೆ ಅದಕ್ಕೆ. ಆದರೆ ನೀವು ನಿಮ್ಮೂರಲ್ಲಿ ಏನೇನು ಮಾಡ್ತೀರೋ ಅದನ್ನೆಲ್ಲ ನೀಟಾಗಿ ಶೂಟ್ ಮಾಡಿ ಡಾಕ್ಯುಮೆಂಟಲ್ಲಿ ಕಳಿಸಿರಿ. ನಾನು ತೊಗೊಂಡು ಬಂದಿದ್ದು ಫಸ್ಟು ಅಪ್ಲೋಡ್ ಮಾಡಿ, ಆಮೇಲೆ one by one by one by ಅದೆಲ್ಲ ಮಾಡಿ ಹಾಕ್ತೀನಿ ಆಯಿತಾ. ಬೈ the way, ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮುಸಬಿನಾಳ ಗ್ರಾಮದಿಂದ ದರ್ಶನ್ ಅವರ ಅಭಿಮಾನಿಗಳು ಹನುಮಂತನ ಮಾಲೆಯನ್ನು ಹಾಕ್ಕೊಂಡು ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ದರ್ಶನ್ ಅವರ ಕಾಟೇರ ಮೂವಿನ ವಿಶೇಷವಾಗಿ ಪ್ರಚಾರ ಮಾಡಿ ಪ್ರಾರ್ಥನೆ ಸಲ್ಲಿಸಿರೋದು ಕಂಡು ಬರ್ತಾ ಇದೆ. ಈ ಅಭಿಮಾನಿಗಳು ಹೊಸದಾಗಿ ಇವತ್ತು ಹೋಗಿಲ್ಲ ಆಯಿತಾ. ಕ್ರಾಂತಿ ಟೈಮಲ್ಲೂ ಅಷ್ಟೇ ಇದೇ ರೀತಿ ಮಾಲೆ ಹಾಕ್ಸ್ಕೊಂಡು ಹೋಗಿದ್ರು, ಕ್ರಾಂತಿ ಯಶಸ್ವಿಗಾಗಿ ಬೇಡಿದ್ರು. ಅದೇ ರೀತಿ ಈಗ ಕಾಟೇರ ಮೂವಿಗೂ ಕೂಡ ಈ ಬಾರಿ ಹೋಗಿರೋದು ಕಂಡು ಬರ್ತಾ ಇದೆ. ಯಾರಾದರೂ ಮಾಲೆ ಹಾಕ್ಸ್ಕೊಂಡ್ರೆ ಅವರಿಗಾಗೋ ಅಥವಾ ಅವ್ರ ಮನೇಲಿರೋರ್ಗೋ ಅವ್ರು ಪ್ರೀತಿಸೋ ಜನಕ್ಕೋ ಏನೋ ಮಾಲೆ ಹಾಕ್ಸ್ಕೊತಾರೆ. ಆದರೆ ಇವರು ಬ್ಯಾಕ್ ಟು ಬ್ಯಾಕ್ ದರ್ಶನ್ ಅವರ ಗೆಲುವಿಗಾಗಿ, ಅವ್ರ ಮೂವಿ ಗೆಲುವಿಗಾಗಿ, ಅವರ ಯಶಸ್ ಯಶಸ್ಸಿಗಾಗಿ ಈ ರೀತಿ ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸೋದು ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯನೂ ಆಗುತ್ತೆ, ಖುಷಿನೂ ಆಗುತ್ತೆ. ನೀವು ನೋಡಿದ್ರಲ್ವ, ಅಷ್ಟು ಜನ ಇದ್ದಾರೆ, ಅಷ್ಟು ಕ್ಯೂ ಇದೆ. ಯಾರ್ದಾದ್ರೂ ಪೋಸ್ಟರ್ ಇದೆಯಾ, ಯಾರ್ದಾದ್ರೂ ಫೋಟೋ ಇದೆಯಾ ಅಲ್ಲಿ ದರ್ಶನ್ ಅವ್ರದ್ದು, ಅದು ಕಾಟೇರ ಮೂವಿದು. ಅಲ್ಲಿ ನೋಡಿ ಎಷ್ಟು ಜನ ನಿಂತಿದ್ದಾರೆ. ಈ ಥರ ಪ್ರೀತಿ ಅಭಿಮಾನ ಒಂದು ವ್ಯಕ್ತಿಗೆ, ಒಂದು ಮೂವಿಗೆ ಸಿಗೋದು ಅಪರೂಪದಲ್ಲಿ ಅಪರೂಪ ಆಯಿತಾ. ಆ್ಯಕ್ಚುಲಿ ಟಿಕೆಟ್ಸ್ ಬಗ್ಗೆ ಮಾತಾಡಬೇಕು, ಥಿಯೇಟರ್ಸ್ಗಳ ಬಗ್ಗೆ ಮಾತಾಡಬೇಕು, ಕ್ರೇಜ್ ಬಗ್ಗೆ ಮಾತಾಡಬೇಕು. ಎಲ್ಲ ಕಡೆ ಫ್ಯಾನ್ಸ್ಗಳು ದೊಡ್ಡ ದೊಡ್ಡದಾಗಿ ಬ್ಯಾನರ್ಸ್ ಎಲ್ಲ ಹಾಕ್ಸಿದ್ದಾರೆ, ಏನೇನೋ ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಆ ದಿನ ಹಮ್ಮಿಕೊಂಡಿದ್ದಾರೆ, ಅದಕ್ಕೂ ಮುಂಚೆನೂ ಕೂಡ ಹಮ್ಮಿಕೊಂಡಿದ್ದಾರೆ. ಈ ಥರ ಏನೇನೋ ಇದೆ. ಆ್ಯಕ್ಚುಲಿ ನಾನು ಪೂರ್ತಿ ಇನ್ಡೆಪ್ತಾಗಿ ನೋಡೋಕ್ಕೆ ಹೋಗಿಲ್ಲ, ನಾನು ಬ್ಯುಸಿ ಇದೆ ಆಯಿತಾ. ನಾನು ಎರಡು ಮೂರು ದಿನದಿಂದ ನಿದ್ದೆ ಮಾಡಿಲ್ಲ, ಅಷ್ಟು ಬ್ಯುಸಿ ಇದೆ. ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಿಮ್ಮದೆಲ್ಲ ಓಪನ್ ಮಾಡಿ ನಾನೊಂದು ಸ್ವಲ್ಪ ಸ್ಟಡಿ ಮಾಡಿ ಆಮೇಲೆ ಸ್ಟೋರೀಸ್ಗಳನ್ನ ಮಾಡ್ಕೊಂಡು ಹೋಗಬೇಕು. ಎನಿವೇ, ಯಾರೆಲ್ಲ ಬುಕ್ ಮಾಡಿದ್ರಿ, ಯಾರೆಲ್ಲ ಇನ್ನೂ ಬುಕ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಬುಕ್ ಮಾಡೋಕ್ಕೋಗಿ ಆ ದಿನಕ್ಕೆ ಯಾರಿಗೆ ಸಿಗಲಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಲ್ಲಿ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.